ಪೊಲೀಸ್ ಠಾಣೆಗಳಲ್ಲಿ ಸಿಸಿ ಕ್ಯಾಮೆರಾ, ಬಯೋಮೆಟ್ರಿಕ್ ಅಳವಡಿಕೆಗೆ ಒತ್ತಾಯ. ಪೊಲೀಸ್ ಠಾಣೆಗಳಲ್ಲಿ ಅಕ್ರಮ ತಡೆಯಲು ಉಮೇಶ್ ಮುದ್ನಾಳ್ ಡಿಸಿಗೆ ದೂರು. ಹೌದು, ಯಾದಗಿರಿ ಗ್ರಾಮೀಣ ಹಾಗೂ ವಡಗೇರಾ ಪೊಲೀಸ್ ಠಾಣೆಯಲ್ಲಿ ಸಿಸಿ ಕ್ಯಾಮೆರಾ ಹಾಗೂ ಬಯೋಮೆಟ್ರಿಕ್ ಹಾಜರಾತಿ ಕಡ್ಡಾಯಗೊಳಿಸುವಂತೆ ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಗ್ರಾಮೀಣ ಹಾಗೂ ವಡಗೇರಾ ಪೊಲೀಸ್ ಠಾಣೆಯಲ್ಲಿ ಅಕ್ರಮ ಹೆಚ್ಚಾಗಿವೆ ಎಂಬ ಆರೋಪ ನಿತ್ಯ ಕೇಳಿ ಬರ್ತಾ ಇದೆ. ಈ ಎರಡು ಠಾಣೆಗೆ ದೂರು ಕೊಡಲು ಬರುವ ಗ್ರಾಮೀಣ ಮುಗ್ಧ ಜನರಿಗೆ ಪೊಲೀಸರು ಶೋಷಣೆ ಮಾಡ್ತಿದ್ದಾರೆಂಬ ಆರೋಪ ಕೇಳಿ ಬರ್ತಿದೆ. ದೂರು ನೀಡಲು ಹೋದ ಸಾರ್ವಜನಿಕರಿಗೆ ಮೊಬೈಲ್ ಒಳಗಡೆ ತರುವಂತಿಲ್ಲ ಎಂಬ ಅಲಿಖಿತ ಹೇರ್ತಿದ್ದಾರೆ. ದೂರು ನೀಡಲು ಹೋದವರ ಬಳಿ ಹಣ ಪಡೆಯುತ್ತಿದ್ದಾರೆ. ಆರೋಪಿಗಳೇ ಪೊಲೀಸರ ಪಾಲಿನ ಫಿರ್ಯಾದಿದಾರರಾಗಿದ್ದಾರೆ. ಎರಡು ಠಾಣೆಯಲ್ಲಿ ರೌಡಿ ಶೀಟರ್ ಪರೇಡ್ ನಡೆಸಲ್ಲ, ಜೊತೆಗೆ ರೌಡಿಗಳ ನಾಮಫಲಕ, ಛಾಯಾಚಿತ್ರ ಫಲಕ ಅಳವಡಿಸಿಲ್ಲ. ಇಂತಹ ಸಮಾಜಘಾತುಕರಿಗೆ ಪೊಲೀಸರು ಠಾಣೆಗಳಲ್ಲಿ ರಾಜಮರ್ಯಾದೆ ಕೊಡ್ತಿದ್ದಾರೆ. ಹೀಗಾಗಿ ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿ ಠಾಣೆಗೆ ಬಂದು ಹೋಗುವವರ ಮೇಲೆ ಮೇಲಾಧಿಕಾರಿಗಳು ನಿಗಾ ಇಡುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರಣ್ಣಗೌಡ, ಶಾಂತಪ್ಪಗೌಡ, ತಿಮ್ಮಣ್ಣ ಕಮದಲ್, ಶರಣು ಅಂಗಡಿ, ಗೋವಿಂದ ಮರಾಠ, ಅಯ್ಯಣ್ಣ ನಟ್ಟೇಕರ್, ಶೇಖಪ್ಪ ಮಾಡಿವಾಳ್, ದುರ್ಗಪ್ಪ ತಾತ, ಮಲ್ಲಪ್ಪ ಮೂಸಿ, ನಿಂಗಪ್ಪ ಮೂಸಿ, ಅಯ್ಯಪ್ಪ ನತಿಕರ್, ಪರಶುರಾಮ್ ಚಲವಾದಿ, ಪ್ರಭು ತಾರಾಸಿಂಗ್, ಯಲ್ಲಪ್ಪ, ರಾಜು, ಹನುಮಂತ, ಶಿವು, ಸಾಬಣ್ಣ, ಮರೆಪ್ಪ ಸೇರಿದಂತೆ ಇನ್ನು ಅನೇಕರು ಭಾಗವಹಿಸಿದರು. ಕ್ಯಾಮರಾಮನ್ ಲಾಲಾ ಸಿಂಗ್ ಜೊತೆ ಶಿವು ರಾಥೋಡ್, NKS TV4 news bureau, Yadgir.
ಎರಡು ಸ್ಟೇಷನ್, ವಡಗೇರಿ ಮತ್ತು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಎರಡು. ಅಲ್ಲಿ ಜನಸಾಮಾನ್ಯರು ಯಾರು ಅನ್ಯಾಯ ಅಂತ ಹೋದ್ರೆ ಅಂದ್ರೆ ಅವರೇ ಆರೋಗ್ಯ ಅನ್ನುವಂಥದ್ದು ಒಂದು. ಆಮೇಲೆ ಕೂಡ ಹಾಕೋದು, ಮೊಬೈಲ್ ಹೊರಗೆ ಹೊರಗೆ ಹೋಗುವಂಥದ್ದು, ಇಷ್ಟು ನಿರ್ಬಂಧ. ಈಗ ನೋಡಿ, ನಾವು ಇಟ್ಕೊಂಡ್ ಸರ್, ನೀವು ಹೇಳಂಗಿಲ್ಲ. ನಾವಂತೂ ಕೆಟ್ಟದು ಮಾಡಲ್ಲ, ಆದ್ರೆ ಜನಗಳಿಗೆ ತೊಂದರೆ ಕೊಡ್ತಾರೆ ಬಡವರಿಗೆ ಕಾಡು. ಆಮೇಲೆ ಏನಾಗ್ತದ, ಹಣ ವಸೂಲಿ ಮಾಡೋದು. ಆಮೇಲೆ ಅಲ್ಲಿ ಸಿಸಿ ಕ್ಯಾಮ್ರಾಗಳಿಲ್ಲ ಒಂದು. ಎರಡನೇದು ಬಯೋಮೆಟ್ರಿಕ್ ಇಲ್ಲ ಸರ್. ಅವ್ರು ಮಾಡಿದೇ ಕಾರ್ಬಾರ್ ಆಗಿರೋದು. ದಯವಿಟ್ಟು ಹಂಗೆ ಆಗಬಾರ್ದು. ಅಲ್ಲಿ ಸ್ಟೇಷನ್ ಹೋದ್ರೆ ಯಾರನ್ನ ನೊಂದವ್ರು ಹೋಗಿರ್ತಾರೆ, ಯಾರನ್ನ ಅನ್ಯಾಯ ಇದ್ದಾಗ ಅವ್ರು ಹೋಗಿರ್ತಾರೆ. ಆದಷ್ಟು ಅದೊಂದು ಬಯೋಮೆಟ್ರಿಕ್ ಮತ್ತು ಸಿಸಿ ಕ್ಯಾಮ್ರಾ ಮಾಡಿಸ್ಕೊಡುವಂಥ ವ್ಯವಸ್ಥೆ ಆಗಬೇಕು. ಜನರಿಗೆ ಏನಪ್ಪ, ಅಲ್ಲಿ ಬಂದವರಿಗೆ ನಾ SP ಆಫೀಸಿಗೆ ಕೊಡ್ತೀನಿ ಸರ್. SP ಸ್ಪಂದಿಸಿಲ್ಲ. ನಾ ಆಲ್ರೆಡಿ ನಾವು ಹೋಮ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರು ಸ್ಪಂದಿಸಿಲ್ಲ ಅಂತ ಅವ್ರಿಗೆ ಕೊಟ್ಟಿದ್ವಿ. ಸರ್ಕಲ್ ಒಂದು ಕೊಟ್ಟು ಹಾಕಿ ಕೊಟ್ಟಿದ್ರು, DSP ಕೊಟ್ಟಿವಿ ಸರ್. ನೀವು ಸ್ಪಂದಿಸಲಾಗೈತೆ ಸರ್, ನೀವು ಕೊಡ, ಅವ್ರು ಕೊಡಲ್ಲ. ಅವರು ಈ ವಾರದಾಗ ನಾನು 15 ದಿವಸ ಟ್ರಾನ್ಸ್ಫರ್ ಆಗಿರುತ್ತೆ ಸರ್. ಹಂಗಾಗಿ ಅದನ್ನ ಕೊಡಕ್ಕೆ ಹೋಗಲ್ಲ. ಯಾಕಂದ್ರೆ ನಮ್ಮ ಮಾಹಿತಿ ಸ್ಪಂದಿಸಿಲ್ಲ ಸರ್. ಮೇಡಮ್, ಹಿಂಗೆ ಆಗದ ಅಕ್ರಮ ಮಾಡೋದ ಗಾಡಿ ಅಂತ ಫೋನ್ ಮಾಡಿದ್ರೆ, ಅದು ಅರ್ಜಿ ಕೊಡಂದ್ರು. ಅದು ನಮ್ಮ ತಂದೆ ಆಸ್ತಿ ಅಂತ ನಾನು ಕಂಪ್ಲೇಂಟ್ ಕೊಡಕ್ಕೆ ಸ್ವಯಂ ಪ್ರೇರಿತ ಮಾಡ್ಬೇಕಂತ ಇದ್ದೆ ನಾನು. ಅದಕ್ಕೆ ಹಂಗಾಗಿ ಅವ್ರು ಹಂಗೆ ಅಂದದಕ್ಕೆ ನನಗೆ ಹಿಂಗೆ ಅಂದ್ರೆ ಅಂದ್ರೆ ನಾನು ಕೊಡ್ಲಕ್ಕೆ ಹೋಗಲ್ಲ ಸರ್. ಹಂಗಾಗಿ ತಮಗೆ ಕೊಡ್ಲಕ್ಕೆ ಇದ್ರ ಕಾಪಿ ಅಲ್ಲಿ ಸಿಸಿ ಕ್ಯಾಮ್ರಾ ಅವು ಮಾಡ್ಸಂಗ್ ಮಾಡ್ಬೇಕು. ಜನಸಾಮಾನ್ಯರು ಯಾರು ಬಂದಾಗ ತಪ್ಪಿತಸ್ಥ ತಪ್ಪೇ, ನಾ ತಪ್ಪು ಮಾಡಿದ್ರೆ ನನ್ನ ಮೇಲೆ ಕ್ರಮ ಆಗಲಿ. ಆದ್ರೆ ಜನಸಾಮಾನ್ಯರು ಬರೋರು ಈ ಜಿಲ್ಲೆಯಲ್ಲಿ ಹೆಚ್ಚಿಗೆ ನಿಮ್ಗಂತ ಗೊತ್ತು ಸರ್. ಅಂಥವ್ರಿಗೆ ತೊಂದರೆ ಆಗಂತ ಆಗ್ಬಾರ್ದು. ಅಲ್ಲಿ ಬಂದ್ರೆ, ಸ್ಟೇಷನ್ ಬಂದ್ರೆ ಎಲ್ಲರಿಗೆ ಅಪ್ಡೇಟ್, ಸರ್ಕಲ್ DSP update ಮಾಡೋಂಥ ವ್ಯವಸ್ಥೆ ಸ್ವಲ್ಪ ನಾವು ಆದೇಶ ಮಾಡಬೇಕು.
ಹಿಂಗೆ ಬರ್ರಿ ಸರ್, ಹಿಂಗೆ ಬರ್ರಿ. ಬರ್ರಿ, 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 ಬರ್ರಿ.
ಮುಂದೆ ಇಲ್ಲ, ಈ ಕಡೆ ಬಂದ್ರೆ ಎಲ್ಲರೂ ಆಗ್ತೈತ.
ಹಾ, ಚೆಕ್ ಬರಮ್ಮ.
ಎಲ್ಲಾರು ಅನುಕೂಲ ಆಗ್ತದೆ.
ಚೆಕ್ ಬರ. ಬಂದ್ ಮಾಡಿ. ಸರ್, ಈಗ DS ಸಾಹೇಬ್ ಕೊಡ್ಬೇಕಂದ್ರೆ ಆಲ್ರೆಡಿ ಸ್ವಲ್ಪ ಕೈ ಹೊಂಟ್ರಂತ.
ಅಂದ್ರೆ ಇವತ್ತು ವಡಗೇರಿ ಇವತ್ತು ರೀ. PSI ಇಲ್ಲೈತಿ, ರಜಾ ಟೈಮ್ PSI Wadageri ಮುಂಜಾನೆ 10:11ಕ್ಕೆ ಬರ್ತಾರೆ.
ಹಾ, ಇವತ್ತು ಹಾ ಕೆಲವೊಂದು.
ಇವತ್ತು ಕೋಟಿ ಮ್ಯಾಲವ ಎಲ್ಲ ಎಲ್ಲ ಬರ್ತಾರೆ. ಎಲ್ಲ ಸ್ಟೇಷನ್ ಬರೆಯುವಾಗ ಯಾವ ಬರಂಗಿಲ್ಲ, ಅವ್ರು ರಿಪೋರ್ಟ್ ಹಾಕಿ ಚಲೋ ಮಾಡ್ತಾರೆ.
ಹಾ,
ಯಾರೇ ಗ್ರೂಪ್ ಫೋಟೋ ಹಾಕಾರಲ್ಲ, ಅವ್ರು ರಿಪೋರ್ಟ್ ಹಾಕಿ ಚಲೋ ಮಾಡ್ತಾರೆ.
ಓಕೆ ಓಕೆ.
ಅವ್ರು ಮಾಡಿರ್ತಾರೆ, GPS photo ಹಾಕಿದಾರಲ್ಲ.
ಈಗ DSP address, ನಿಮ್ಮ ಅಡ್ರೆಸ್ ಇವ್ರಿಗೆ ಮಾಡಿವಿ ಸರ್, ನಾವು ಕೊಟ್ಟಿಲ್ಲ, DSP ಕೊಟ್ಟಿಲ್ಲ ನಾವು, ಯಾಕಂದ್ರೆ ನಾವು ಅವ್ರಿಗೆ ಗೊತ್ತಿಲ್ಲ.
ಇಲ್ಲ, ನಾವು ಮಾಡ್ತೇವೆ, ಒಂದು GPS photo ಹಾಕಿ ಅವ್ರ ಸ್ಟೇಷನ್ ಹಂಗೆ ಮಾಡ್ತೇವಲ್ಲ.
ಆಯ್ತು, ಸ್ಟೇಷನ್ ಹೋದ್ರೆ ನಾವು ಸಾಮಾನ್ಯ ಯಾರು ಅನ್ಯಾಯ ಆಗ್ಯದ ಅಂತ ಹೋದ್ರ ಸರ್, ಅವ್ರಿಗೆ ನ್ಯಾಯ ಸಿಗಲ್ಲ.
ಇಲ್ಲ, ಹೌದು.
ಆಮೇಲೆ ರೌಡಿ ಶೀಟರ್ ಸರ್ ಇಲ್ಲಿ ತನ ಆದ್ರ ಅಲ್ಲಿ ಸರಿಯಾಗಿ ಫೋಟೋಗಳು ಇಲ್ಲ.
ಇಲ್ಲ, ಇಲ್ಲ, ಫೋಟೋ ಹಾಕ್ಬಾರ್ದು, ರೂಲ್ಸ್ ಐತೆ, ರೂಲ್ಸ್ ಐತೆ.
ಮಾಡಿಲ್ಲ ಅವ್ರಿಗೆ ಪಿರಿಯಡ್ ಮಾಡಿಲ್ಲ. ಮತ್ತೆ ಅವರು ಕೆಲವು ಅಕ್ರಮ ಚಟುವಟಿಕೆ ಅವರೇ ಬಗೆಯಾರ.
ಇಲ್ಲ, ಅವ್ರು ಏನ್ ಮಾಡ್ತೇವ್ರಿ? ಇಲ್ಲ, ರೋಡಿಗಳು ಏನೈತ್ರಿ, ಮೊದಲು ಫೋಟೋ ಹಾಕ್ತೇವೆ ಅವ್ರೆ.
ಹಾ ಹಾ, ಬೇಡ ಇದು ಈಗ
ಬಟ್ ಹೈಕೋರ್ಟ್ ಆರ್ಡರ್ ಐತೆ ಫೋಟೋ ಹಾಕ್ಬಾರ್ದು, ಬಿಟ್ಟಿವಿ. ಬಟ್ ಅವ್ರ ಮೇಲೆ 107 ಕಂಪಲ್ಸರಿ ಹಾಕ್ತೀವಿ. 107 ಹಾಕಿ ಬಾಂಡ್ರ ಕಂಪಲ್ಸರಿ ಮಾಡ್ತೀವಿ.
ಅವರೇ ತಿರುಗಾಡ್ತಿರ್ತಾರೆ ಸರ್. ಅದು ಅವತ್ತ ಅಡಿಗೆ ಮನೆ ಆದಂಗ ಅದ್ರ ಅವಾಗ ನೀವಿರತನ
ಇಲ್ಲ, ಬಟ್ ಇಲ್ಲ, ಬಟ್ ಓದಿಲ್ಲ KS ನಾಗ 107 ಮಾಡ್ಲೇಬೇಕು. ಅವ್ರ ಮೇಲೆ ಬಾಂಡರ್ ಪೇಟೆ ಇರ್ಲೇಬೇಕು ಅವ್ರೆ, ಅದು ಮಾಡ್ತೀವಲ್ಲ.
ಸರ್. ಸರ್,
ಮತ್ತೆ ಸ್ಟೇಷನ್ ಬಂದಾಗ ಅವ್ರು ಇರ್ಬಾರ್ದಲ್ಲ, ಅವ್ರು ಬಂದಾಗ ಹಂಚ್ಕೊಡ್ತಾರೆ, ಅವ್ರ ಹಂಚ್ಕೊಡ್ತಾರೆ.
ಹಾ ಹಾ, ಅಷ್ಟೇ, ಮತ್ತೆ
ಇಲ್ಲ, ನಾವು ಈಗ ನಿಮ್ ಹೇಳಕ್ಕೆ ಅಂತ ಈಗ ಅದಕ್ಕೆ ಈಗೆಲ್ಲ ಆ ಸಲುವಾಗಿ ಈ ಕಂಪಲ್ಸರಿ ರೋಟರ್ ಮಾಡಿ ಫೋಟೋ ಹಾಕ್ತೇವೆ.
ಹಾ ಹಾ, ರೈಟ್ ರೈಟ್.
ಹಿಂಗ್ ಮಾಡಿವಲ್ಲ ಈಗ ಹೊಸಾಗಿ ಎಲ್ಲ ಬರ್ತಾರೆ ಎಲ್ಲ ಕಡೆ ಗ್ರೂಪ್ ಈಗ ಕಂಪಲ್ಸರಿ ಡೈಲಿ ರೋಟರ್ ಮಾಡ್ತಾರೆ.
ಹಾ, ಇಷ್ಟು ಮಾಡಿಬಿಟ್ರೆ ಹಾ, ಅದು ಯಾವ ಯಾವ ಮಾಡಿದ್ರೆ ಎಷ್ಟೊತ್ತಿಗೆ ಮಾಡ್ರ ಅಂತ ಎಲ್ಲ ಗೊತ್ತಾಗ್ತದೆ ಸರ್.
ಎಲ್ಲ ಎಲ್ಲ ಗೊತ್ತು, ಅದಕ್ಕೆ ಮಾಡಿದ್ರಂತೆ.
ಅಲ್ಲಿ ಆಗಿಲ್ಲ ಸರ್.
GPS ಈಗ ಎಲ್ಲ ಕಡೆ ಮಾಡ್ತೇವೆ, GPS photo ಎಲ್ಲ.
ಹಾ, ರೈಟ್. ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಬರ್ತಕ್ಕಂಥ ಯಾದಗಿರಿ ಗ್ರಾಮೀಣ ಪೊಲೀಸ್ ಠಾಣೆ ಮತ್ತು ವಡಗೇರಿ ಪೊಲೀಸ್ ಠಾಣೆಯಲ್ಲಿ ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸರಿಯಾಗಿರೋದಿಲ್ಲ ಒಂದು. ಎರಡನೇದು, ಜನಸಾಮಾನ್ಯರು ಹೋದಾಗ ಅವರಿಗೆ ಕೂಡಿಸಿ ಅವರ ನ್ಯಾಯ ಅನ್ಯಾಯ ಆಗ್ಯದ ಅಂತಕ್ಕಂಥ ಬಂದಾಗ ಅವ್ರಿಗೆ ಕೂಡಿಸಿ ಸರಿಯಾಗಿ ಮಾಹಿತಿ ಪಡೆಯದೆ ಅವ್ರನ್ನೇ ಒಂಥರ ಆರೋಪಿ ಥರ ನೋಡ್ತಕ್ಕಂಥದ್ದು ದುರದೃಷ್ಟಕರ. ಮತ್ತು ಅಲ್ಲಿ ಬಯೋಮೆಟ್ರಿಕ್ ಮಾಡಬೇಕು, ಅಲ್ಲಿ CC ಕ್ಯಾಮ್ರಾಗಳನ್ನ ಸರಿಗಿಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಯಾರನ್ನ ಗ್ರಾಮಸ್ಥರು ಯಾರನ್ನ ಹೋದಾಗ ನೊಂದು ಹೋದಾಗ ಅವರು ಮೊಬೈಲ್ ಕಸ್ಕಂತ ಕೆಲಸ ಅದ, ನಿರ್ಬಂಧ ಇರ್ತಾರಲ್ಲ, ಇದು ಆಗಬಾರ್ದು. ನೀವೇನು ಮಾಡ್ತೀರಿ ಏನಿಲ್ಲ ಅಂತ ಜನಕ್ಕೆ ಗೊತ್ತಾಗಲಿ, ಸತ್ಯಾಂಶ ಇರ್ಬೇಕು. ಅದನ್ನು ಬಿಟ್ಟು ಕೇಸಿ ನೀವು ಮೊಬೈಲ್ ಕಸ್ಕೋದು ಅದು ಮಾಡತಕ್ಕಂಥ ನಿರ್ಬಂಧ ಇರ್ತಕ್ಕಂಥದ್ದು ಇದು ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಮಾನ್ಯ CPI ಸಾಹೇಬರು, ಮಾನ್ಯ DYSP, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನದ ನಾವು ಮನವಿ ಸಲ್ಲಿಸಿ ಸುಮಾರು ರೈತರ ಸಂಘಟ ಹೋಗಿ ಯಾವುದೇ ಕಾರಣಕ್ಕಲ್ಲಿ ಈ ಕಚೇರಿಯಲ್ಲಿ ಅಕ್ರಮ ನಡಿಬಾರ್ದು. ಇವರು ಜನಸಾಮಾನ್ಯರು ತೊಂದರೆ ಮಾಡಿದ್ರೆ, ಕಳವು ಮಾಡಿದ್ರೆ, ಏನೋ ಜಗಳ ಆಡಿದ್ರ ಮ್ಯಾಗ ಕೇಸ್ ಮಾಡ್ತಾರೆ. ಮತ್ತು ಇವರೇ ಒಳಗೆ ಕೂಂದ್ರಿಸ್ಕೇಸಿ ಅವ್ರನ್ನ ಇಸ್ಕೊಂಡು ಹಣ ವಸೂಲಿ ಮಾಡ್ತಾರಲ್ಲ, ಮತ್ತು ಇವ್ರು ತಪ್ಪಲ್ಲ, ಇವ್ರ ಮೇಲೆ ಯಾರು ಕೇಸ್ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಅಭಿಪ್ರಾಯದ. ಇದ್ರನ್ನ ಇಷ್ಟ್ರ ಮ್ಯಾಗೆ ತಿದ್ದಿಕಂದ್ರೆ ಸರಿ, ಮುಂದಿನ ದಿವಸ ಇವ್ರ ಮ್ಯಾಗೆ ನಾವು ಇವ್ರದ್ದನ್ನೇ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾವು ಎಚ್ಚರಿಕೆ ನೀಡ್ತಾ ಇದ್ದೇನೆ.